ಮಾಧ್ಯಮದ ಮಿತ್ರರೆಲ್ಲರಿಗೂ, ನಾವು ಇದೇ ತಿಂಗಳು ಮೂವತ್ತನೇ ತಾರೀಕಿಗೆ ಲಿಂಗಸೂರಿನಲ್ಲಿ ಒಂದು ಬೃಹತ್ತಾದಂಥ ಸಮಾವೇಶವನ್ನು ಆಯೋಜನೆ ಮಾಡಿದ್ದೀವಿ, ಮನುವಾದಿ ಪ್ಲಾಸ್ಟಿಕ್ ವಿರೋಧಿ ಜನತರಂಗ ರಾಯಚೂರು ವತಿಯಿಂದ. ಕಾರಣ ಇಷ್ಟೇ, ಈ ದೇಶದಲ್ಲಿ ಬಿ ಜೆ ಪಿ ಸರ್ಕಾರ ಬಂದಾಗಿನಿಂದ ಅನೇಕ ಹಿಂದುಳಿದ ಜನಾಂಗಕ್ಕೆ, ದುಡಿಯುವ ವರ್ಗಕ್ಕೆ, ಈ ದೇಶದ ಅಂಬೇಡ್ಕರ್ ಏನು ಬರೆದಂಥ ಸಂವಿಧಾನವನ್ನು ನಂಬಿಕೊಂಡು ಬದುಕುವಂಥ ವರ್ಗಕ್ಕೆ ಇವತ್ತು ವಿಷ ಬೀಜವನ್ನು ಬಿತ್ತುವುದರ ಮೂಲಕ ಸಂವಿಧಾನ ಇದು ನಮ್ಮದಲ್ಲ ಅನ್ನೋ ರೀತಿಯಲ್ಲಿ ಒಂದು ಜನಾಂಗ ಹೊರಟಿದೆ. ಹಾಗಾಗಿ ಇದನ್ನು ವಿರೋಧಿಸುವಂಥದ್ದು ನಮ್ಮೆಲ್ಲರ ಹಕ್ಕು ಕೂಡ. ಈ ಅಂಬೇಡ್ಕರ್ ಇವತ್ತು ಸಂವಿಧಾನ ಬರೆದಿರ್ತಕ್ಕಂಥದ್ದು ಅಂಬೇಡ್ಕರ್ ಅಲ್ಲ ಅನ್ನುವಂಥ ನೀತಿಯಲ್ಲಿ ವಿಚಾರದಲ್ಲಿ ಹೊರಟಿರುವಂಥದ್ದು ಇದು ದುರಾದೃಷ್ಟಕರ ಕೂಡ. ಪ್ರತಿಯೊಬ್ಬ ನಾಗರಿಕನೂ ಕೂಡ ಇದನ್ನು ನಾವು ಪ್ರತಿಭಟಿಸಬೇಕು. ಏನಂತಂದರೆ, ಅಮಿತ್ ಶಾ ಅವರು ಹೇಳಿದರು, ನಾವು ಪದೇ ಪದೇ ಅಂಬೇಡ್ಕರ್ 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 ಅನ್ನೋದಕ್ಕಿಂತ ನಾವು ದೇವರನ್ನ ಜಪ ಮಾಡಿದರೆ ನಾವು ಏನಾದರೂ ಒಂದು ಆಗ್ತಿದ್ವಿ ಅಂತೇಳಿ. ಇವತ್ತು ಅವನಿಗೆ ಜ್ಞಾನ ಇರಬೇಕಾಗಿತ್ತು. ನಾನು ಇವತ್ತು ಸಂವಿಧಾನದಲ್ಲಿ ನಿಂತ್ಕೊಂಡು ನಾನು ಆಯ್ಕೆಯಾಗಿ ಇವತ್ತು ಗೃಹ ಸಚಿವನ ಆಗಿದ್ದೀನಿ ಅಂತಂದರೆ ಯಾವುದರಲ್ಲಿ ಅನ್ನುವಂಥ ಪರಿಜ್ಞಾನ ಕೂಡ ಅವ್ರಿಗಿಲ್ಲ. ಇಂಥ ಒಂದು ಮನಸ್ಥಿತಿಯನ್ನು ತುಂಬಿಕೊಂಡಿರ್ತಂಥ ಜನಾಂಗದ ವಿರುದ್ಧ ನಾವು ಪ್ರತಿಭಟಿಸಬೇಕಾದಂಥದ್ದು ಅನಿವಾರ್ಯ. ಹಾಗಾಗಿ ಈ ತಕ್ಷಣದಲ್ಲಿ ಏನಾಗಿದೆ ಅಂತಂದರೆ, ಕುಂಭಮೇಳದಲ್ಲಿ ಈಗಾಗಲೇ ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಯಾರು ರಚನೆ ಮಾಡಿದಾರಪ್ಪ ಅಂತಂದ್ರೆ ಈ ನಮ್ಮ ಸ್ವಾಮೀಜಿಗಳು, ಈ ಶ್ರೀ ಶೃಂಗೇರಿ ಶಾರದಾ ಪೀಠಗಳು ಅಂತೇಳಿ ಏನು ನಾಲ್ಕೈದು ಪೀಠಗಳಿದಾವಲ್ಲ, ಆ ನಾಲ್ಕೈದು ಪೀಠದ ಸ್ವಾಮೀಜಿಗಳು ರಚನೆ ಮಾಡಿರ್ತಕ್ಕಂಥ ಸಂವಿಧಾನವನ್ನು ಇವತ್ತು ಕುಂಭಮೇಳದಲ್ಲಿ ನಾಳೆ ಮೂರನೇ ತಾರೀಕು, ಫೆಬ್ರವರಿ ಮೂರನೇ ತಾರೀಕಿಗೆ ಅನಾವರಣ ಮಾಡ್ತಾರಂತೆ. ಅನಾವರಣ ಮಾಡಿದ ಮೇಲೆ ಸರ್ಕಾರಕ್ಕೆ ಅದನ್ನು ಒಪ್ಪಿಗೆ ಕೋರಿ ಕಳಿಸ್ತೀವಿ ಅಂತೇಳಿ ಹೇಳುವಂಥದ್ದು ಏನಿದೆಯಲ್ಲ, ಅದು ಭಾಳ ಅಪಾಯಕಾರಿ. ಹಾಗಾಗಿ ಅದರಲ್ಲಿ ಕೂಡ ಅವ್ರು ಹೇಳ್ತಾರೆ, ಈ ಮುಂದೆ ನಾವು ಏನಾದರೂ ಇದು ಮಾಡ್ಬೇಕಾದ್ರೆ ಗುರುಕುಲ ಗುರುಕುಲ ಪದ್ಧತಿ ಮತ್ತೆ ಮರಳಿ ಮರಳಿ ಬರಬೇಕು ಅಂತೇಳಿ. ಅದ್ರ ಜೊತೆಗೆ ಕೂಡ ಹೇಳ್ತಾರೆ, ಏನಂತಂದ್ರೆ ನಾವು ಚುನಾವಣೆಯಲ್ಲಿ ಪ್ರ ಸ್ಪರ್ಧೆ ಮಾಡಬೇಕಾದ್ರೆ ವೇದಗಳು, ಉಪನಿಷತ್ತುಗಳು ಇವೆಲ್ಲವನ್ನು ಕೂಡ ನಾವು ಓದಿರಬೇಕು, ತಿಳ್ಕೊಂಡಿರ್ಬೇಕು, ಅಂಥವ್ರಿಗೆ ಮಾತ್ರ ಅವಕಾಶ ಚುನಾವಣೆಗೆ ಅಂತೇಳಿ. ಇದರಂತೆ ಅನೇಕ ಆ, ವಿಚಾರಗಳು ಅವರು ಇಟ್ಟಿದ್ದಾರೆ. ಅಂದ್ರೆ ಅವರ ವಿಚಾರಗಳು ಯಾವ ರೀತಿ ಇದಾವೆ ಅಂತಂದ್ರೆ, ಹಿಂದಿನ ಕಾಲದಲ್ಲಿ ಏನು ಜೀತ ಪದ್ಧತಿ ಇತ್ತಲ್ಲ, ಆ ಜೀತ ಪದ್ಧತಿ ಮತ್ತೆ ಮರುಕಳಿಸುವಂತ ಕೆಲಸಕ್ಕೆ ಅವರು ಕೈ ಹಾಕಿದ್ದಾರೆ. ಹಾಗಾಗಿ ಇದು ಬಹಳ ಅಪಾಯಕಾರಿಯಾಗಿರ್ತಕ್ಕಂಥದ್ದು. ಇದಕ್ಕೆ ನಾವು ಪ್ರತಿಯೊಬ್ಬ ನಾಗರಿಕನೂ ಕೂಡ, ಜವಾಬ್ದಾರಿ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನು ಕೂಡ ಇದನ್ನು ಪ್ರತಿಭಟಿಸಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯ. ಹಾಗಾಗಿ ನಾವು ಇಡೀ ದೇಶದಲ್ಲಿ ಪ್ರಥಮ ಬಾರಿಗೆ ನಾವು ರಾ ಸಿಂಧನೂರಿನಲ್ಲಿ, ಈ ಲಿಂಗಸೂರಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಹಾಗಾಗಿ ಪ್ರತಿಯೊಬ್ಬ ನಾಗರಿಕನು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಇದ್ರ ಮೂಲಕ ನಾವು ಆಹ್ವಾನ ಮಾಡೋದ್ರ ಮೂಲಕ ಇದು ಮುಂದೆ ಇಡೀ ದೇಶಾದ್ಯಂತ ಹಬ್ಬುವಂಥ ಸಂಘಟನೆ ಆಗ್ತದೆ ಅನ್ನುವಂಥ ವಿಶ್ವಾಸದೊಂದಿಗೆ ನಾವು ತಮ್ಮಲ್ಲಿ ಕೋರ್ತಾ, ಅನೇಕ ಜನ ಈ ಕಾರ್ಯಕ್ರಮಕ್ಕೆ ಬರಬೇಕು ಸ್ವಯಂ ಪ್ರೇರಿತರಾಗಿ ಅಂತೇಳಿ ವಿನಂತಿ ಮಾಡೋದ್ರ ಮೂಲಕ ನಾವು ವಿನಂತಿಯನ್ನ ಮಾಡ್ತೇವೆ.